ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏರ್ ಫಾಲ್ ಪ್ರಾಬ್ಲಮ್ ಅಂತೂ ಇವಾಗಂತೂ ತುಂಬಾ ಇದೆ. ಏರ್ ಫಾಲ್ಗೆ ಹಲವಾರು ಕಾರಣಗಳಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏರ್ ಫಾಲ್ ಆಗ್ತಾಯಿದ್ರೆ ಶಾಂಪೂವಿನಲ್ಲಿ ಈ ಒಂದೆರಡು ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಿಮಗೆ ಎಷ್ಟೇ ಏರ್ ಫಾಲ್ ಆಗ್ತಿದ್ರು ಕೂಡ ಏರ್ ಫಾಲ್ ಕಡಿಮೆ ಆಗುತ್ತೆ. ಹಾಗೆ ಕೂಡ ಏರ್ ಗ್ರೋತ್ ತುಂಬ ಚೆನ್ನಾಗಿ ಆಗುತ್ತೆ. ಕೂದಲು ಒರಟಾಗಿದ್ದರೆ ಖಂಡಿತ ಸಾಫ್ಟ್ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪು ತೊಗೊಳ್ಳಿ, ಯಾವುದಾದ್ರೂ ಸರಿಯೇ. ಸೀಗೆಕಾಯಿ ಯೂಸ್ ಮಾಡ್ತಾಯಿದ್ರೆ ಸೀಗೆಕಾಯಿ ಆದರೂ ಸರಿಯೇ. ಒಟ್ಟು ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಶಾಂಪೂನ ನೀವು ತೊಗೊಳ್ಳಿ. ಸೊ ನಾನು ಶಾಂಪು ತೊಗೊಂಡಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಆಲ್ಮೋಸ್ಟ್ ತುಂಬ ಜನಕ್ಕೆ ಏರ್ ಫಾಲ್ ಆಗೋದಕ್ಕೆ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ಏನಂದರೆ ಶಾಂಪೂನ ಡೈರೆಕ್ಟಾಗಿ ನಾವು ಕೂದಲಿಗೆ ತಲೆಗೆ ಯೂಸ್ ಮಾಡಬಾರ್ದು. ಯಾಕೆಂದರೆ ಅದರಲ್ಲಿ ಯಾವುದೇ ಶಾಂಪು ತಗೊಳ್ಳಿ ಸ್ವಲ್ಪ ಆದರೂ ಕೆಮಿಕಲ್ಸ್ ಇರುತ್ತೆ. ಸೊ ನಮ್ಮ ತಲೆಗೆ ಏನಾಗುತ್ತೆ, ಕೆಮಿಕಲ್ಸ್ ಡೈರೆಕ್ಟ್ ಹಾಕಿದಾಗ ಏರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಬಾಯ್ಸಿಗೂ ಕೂಡ ತಲೆ ಮಧ್ಯದಲ್ಲೇ ಬಾಲ್ಡೆಡ್ ಆಗೋದು ಜಾಸ್ತಿ. ಯಾಕೆಂದರೆ ಅವರು ಶಾಂಪೂನ ಡೈರೆಕ್ಟಾಗಿ ಹಾಕ್ತಾರೆ. ಯಾವತ್ತೇ ಕೂಡ ಶಾಂಪೂನ ಡೈರೆಕ್ಟ್ ಹಾಕಬಾರ್ದು. ಅಟ್ಲೀಸ್ಟ್ ನೀರು ಹಾಕಿ ಮಿಕ್ಸ್ ಮಾಡಾದ್ರೂ ನೀವು ಹಚ್ಕೊಳ್ಬೇಕು. ಇದೊಂದು ಟಿಪ್ನ ಫಾಲೋ ಮಾಡಿ. ಶಾಂಪು ನೀವು ಯಾವುದಾದ್ರೂ ಆಯಿತು ಶಾಂಪು ತೊಗೊಳ್ಳಿ. ಇದು ಆದಷ್ಟು ಫ್ರೆಶ್ ಆಗಿರುವಂಥ ಆಲೋವೆರಾ ತೊಗೊಳ್ಳಿ. ನಿಮಗೆ ಸಿಗಲಿಲ್ಲ ಅಂತಂದರೆ ಮಾಮೂಲಿ ಆಲೋವೆರಾ ಜೆಲ್ ಸಿಗುತ್ತಲ್ಲ, ಅದಾದರೂ ನೀವು ಯೂಸ್ ಮಾಡ್ಬೋದು. ಬಟ್ ಫ್ರೆಶ್ ಆಗಿರೋ ಆಲೋವೆರಾ ಜೆಲ್ ತೊಗೊಂಡ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಸೊ ಇದರಲ್ಲಿ ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಅದೆಲ್ಲ ನೀಟಾಗಿ ತಕ್ಕೊಳ್ಬೇಕು. ಹಾಗೆ ನಾವು ಕಟ್ ಮಾಡಿ ಫ್ರೆಶ್ಶಾಗಿ ತಂದಿರ್ತೀವಲ್ವ, ಅದನ್ನು ಸ್ವಲ್ಪ ತೆಗೆದಾಕಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಜೆಲ್ನ ತೊಗೊಳ್ಳಿ. ಕಟ್ ಮಾಡೋದಕ್ಕಿಂತ ಈ ಥರ ನೀವು ಜೆಲ್ ತೊಗೊಂಡ್ರೆ ಮಿಕ್ಸ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ನಾವು ಹೇರಿಗೆ ಹಚ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ನೀವು ಇದನ್ನು ಒಂದು ಅರ್ಧ ಗಂಟೆ ನೀವು ಹಚ್ಚಿ ಆಮೇಲೆ ನೀವು ಹೇರ್ ವಾಶ್ ಮಾಡ್ಬೋದು. ನಿಮಗೆ ಒಂದು ವೇಳೆ ಟೈಮೇ ಇಲ್ಲ ಅಂತಂದರೆ ನೀವು ಸ್ನಾನ ಮಾಡಬೇಕಾದ್ರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಖಂಡಿತ ಇದನ್ನು ಯೂಸ್ ಮಾಡಿ, ನಾನು ಯೂಸ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರಿಸಲ್ಟು. ಸೊ ಒಂದೇ ವಾಶಲ್ಲಿ ನಮಗೆ ಆ ಸಾಫ್ಟ್ ಫೀಲ್ ಬರುತ್ತೆ. ಜೊತೆಗೆ ನಾವು ಹೇರ್ ವಾಶ್ ಮಾಡಬೇಕಾದ್ರೆ ಕೂಡ ನಾವು ಈಗ ಎರಡು ಶಾಂಪು ಯೂಸ್ ಮಾಡ್ತಾಯಿದ್ದೀವಿ ಹೇರ್ ವಾಶ್ ಮಾಡೋದಕ್ಕೆ ಅಂತಂದರೆ ನಿಮಗೆ ಒಂದೇ ಶಾಂಪು ಸಾಕಾಗುತ್ತೆ, ಅಷ್ಟು ನೊರೆ ಬರುತ್ತೆ, ಅಷ್ಟು ಶಾಂಪು ತೊಳಿತಾ ಇದ್ರೇ ಖುಷಿ ಆಗುತ್ತೆ ಅಂತ ಫೀಲ್ ಆಗುತ್ತೆ. ಸೊ ಇದನ್ನು ಖಂಡಿತ ನೀವು ಟ್ರೈ ಮಾಡಿ. ಮತ್ತು ನೀವು ವೀಕ್ಲಿ ಒನ್ ಟೈಮ್ ಈ ಥರ ಯೂಸ್ ಮಾಡಿದ್ರೆ ಸಾಕು. ಅಥವಾ ನೀವು ಯಾವಾಗ ಶಾಂಪು ಮಾಡ್ತಾ ಇರ್ತೀರ ಆ ಟೈಮಲ್ಲಿ ಕೂಡ ಶಾಂಪೂನ ಈ ರೀತಿ ನೀವು ಯೂಸ್ ಮಾಡಿ. ಇದರಿಂದ ಏರ್ ಫಾಲ್ ಆಗೋದು ಖಂಡಿತ ಕಡಿಮೆ ಆಗುತ್ತೆ. ಈ ಒಂದು ರೀಸನಿಂದ ಯಾರಿಗೆ ಏರ್ ಫಾಲ್ ಆಗ್ತಿರುತ್ತೋ ಅವ್ರಿಗಂತೂ ಪಕ್ಕ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಏರ್ ಫಾಲ್ ಕಡಿಮೆ ಆಗುತ್ತೆ. ಜೊತೆಗೆ ಆಲೋವೆರಾ ಏನಂದರೆ ನಮ್ಮ ಕೂದಲನ್ನ ಸಾಫ್ಟ್ ಮಾಡುತ್ತೆ, ಸ್ಟ್ರೈಟ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ಆಲೋವೆರಾ ಜ್ಯೂಸನ್ನ ನಾವು ಕುಡಿಯೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ತಂಪು ಮಾಡುತ್ತೆ, ಜೊತೆಗೆ ನಮಗೆ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಈ ಆಲೋವೆರಾ ಜ್ಯೂಸ್ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ಇದು ನೀವು ಫೇಸಿಗೆ ಯೂಸ್ ಮಾಡ್ಬೋದು, ಹಾಗೆ ಹೇರ್ಗೂ ಕೂಡ ಯೂಸ್ ಮಾಡ್ಬೋದು. ಔಷಧೀಯ ಗುಣಗಳು ಅಷ್ಟೊಂದಿರುತ್ತೆ ಇದರಲ್ಲಿ. ಸೊ ಇದನ್ನು ನಾವು ಹೇರ್ಗೆ ಈ ಥರ ಜೆಲ್ ಫಾರ್ಮಲ್ಲಿರೋದನ್ನ ತಕ್ಕೊಳ್ಬೋದು. ನೀವು ಮಿಕ್ಸಿ ಮಾಡಿ ಕೂಡ ಹಾಕ್ಕೊಳ್ಬೋದು. ಬಟ್ ಮಿಕ್ಸಿ ಮಾಡಿ ಹಾಕ್ಕೊಳ್ಳೋದಕ್ಕೂ ಈ ಥರದಕ್ಕೂ ಡಿಫ್ರೆನ್ಸ್ ಬೇರೆ ರೀತಿಯೇ ಇರುತ್ತೆ. ಈ ಥರ ನಾವು ಹಾಕ್ಕೊಂಡಾಗ ಏನಾಗುತ್ತೆ, ಜೆಲ್ ಜೆಲ್ ಫಾರ್ಮ್ ಥರ ನಮಗೆ ಸಿಗುತ್ತೆ. ರುಬ್ಬಿ ಹಾಕ್ಕೊಂಡ್ರೆ ನಮಗೆ ನಿಜ ಆ ಟೆಕ್ಸ್ಚರ್ ಬರಲ್ಲ. ನೀವು ಬೇಕಂದರೆ ಎರಡು ಥರನೂ ಟ್ರೈ ಮಾಡ್ಬೋದು. ನೀವು ಈ ಥರನೇ ಸ್ವಲ್ಪ ಈ ಪ್ರೊಸೆಸ್ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕೆಂದರೆ ಜೆಲ್ಲಿ ಜೆಲ್ಲಿ ಥರ ಇರುತ್ತಲ್ಲ, ಜಾರ್ತಾ ಇರುತ್ತೆ, ಅದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೋವೆರಾ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಹೇರ್ಗೆ ಬೆಸ್ಟ್ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಕೆಲವೊಬ್ಬರು ಕಂಡೀಷನರ್ ಯೂಸ್ ಮಾಡೋದಿಲ್ಲ. ನೀರು ಆ್ಯಡ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಆಲೋವೆರಾ ಜೆಲ್ ಇರುತ್ತಲ್ಲ, ಅದನ್ನೇ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಒಂದು ಶಾಂಪೂ ಜೊತೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಇದು ಮಿಕ್ಸ್ ಎಲ್ಲ ನೀಟಾಗಿ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಿ. ಇದು ಕೂಡ ಏನು ಮಾಡುತ್ತೆ, ನಮ್ಮ ಕೂದಲಿಗೆ ಒಂದು ಶೈನಿಂಗ್ ಕೊಡುತ್ತೆ, ಸಾಫ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಆ ಒಂದು ಸಕ್ಕರೆ ಕೂಡ ಕರಗೋವರೆಗೂ ಒಂದು ಫೈವ್ ಮಿನಿಟ್ಸ್ ನೀಟಾಗಿ ಅದನ್ನು ಕರಗಿಸಿ, ನೀವು ಆ ಥರ ತಿರುಗಿಸ್ತಾ ತಿರುಗಿಸ್ತಾ ನೊರೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಗ ಜೊತೆಗೆ ಆಲೋವೆರಾ ಜೆಲ್ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಡ್ರಿಂಕ್ಸ್ ಮಾಡೋರು ಬ್ರಾಂದಿ, ವಿಕ್ಸಿ ಅವನ್ನೆಲ್ಲ ಕುಡಬೇಕಾ ಕುಡಿಬೇಕಾದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ಯಾಕೆ ಅಂತಂದರೆ ಡೈರೆಕ್ಟಾಗಿ ಕುಡಿದ್ರೆ ಕರಳಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನೀರನ್ನ ಮಿಕ್ಸ್ ಮಾಡ್ಕೊಂಡು ಕುಡಿದಾಗ ಅದರಿಂದ ಆಗೋ ಎಫೆಕ್ಟು ಸ್ವಲ್ಪನಾದರೂ ಕಡಿಮೆ ಆಗುತ್ತೆ ಅಂತ. ಇದು ಒಂದು ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಿದೆ ಅಂತ, ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶಾಂಪೂನ ಇನ್ಮೇಲಿಂದ ಡೈರೆಕ್ಟ್ ಹಾಕಬೇಡಿ, ಸ್ವಲ್ಪ ನೀರಾದರೂ ಮಿಕ್ಸ್ ಮಾಡಿಕೊಂಡು ಹಾಕಿ. ಇದಕ್ಕೆ ಒಂದು ಸ್ಪೂನಷ್ಟು ಹೋಮ್ ಮೇಡ್ ಹರ್ಬಲ್ ಹೇರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಹೋಮ್ ಮೇಡ್ ನಾನೇ ಮಾಡಿರೋವಂಥದ್ದು. ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಇದು ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ಹೇರ್ ಗ್ರೋತ್ ಹೆಲ್ಪ್ ಮಾಡುತ್ತೆ, ಹಾಗೆ ಹೇರ್ ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿದೆ ಅಂಥವ್ರಿಗೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much for watching my video.